Episode one sixty nine. ಮುತ್ಕೊಡು ಮಾವ, ಮಕ್ಕಳಾಗಲ್ಲ. ಭರತ್ ಅವಳ ಮುದ್ದು ಮುಖ ನೋಡಿ ಭರತ್ ಮನಸ್ಸು ಪೂರ್ತಿಯಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಬಂಗಾರಿ ಅಂತ ತಪ್ಕೊಂಡ. ಅವಳ ಬರ್ತಡೇ ಅವನ ಮೊದಲ ವಿಶಸ್ ಕೇಳಿ ಅವಳು ಹುಟ್ಟಿದ ಹಬ್ಬದ ಸಂಭ್ರಮ ದುಪ್ಪಟ್ಟಾಗಿತ್ತು. ದಿವ್ಯಾ, thank you ಮಾವ. ನಿಂಗೆ ಗೊತ್ತಾ ಮಾವ, ಇಷ್ಟು ವರ್ಷ ನೀನು ಎಲ್ಲರ ಹಾಗೆ ವಿಶ್ ಮಾಡ್ತಿದ್ದೆ, ಆಗ ನನಗೇನೂ ಅನ್ನಿಸ್ತಾ ಇರಲಿಲ್ಲ. ಆದರೆ ಇವತ್ತು ತುಂಬ ಖುಷಿ ಆಗ್ತಿದೆ. ಭರತ್, ಯಾಕೆ ನನ್ನ ಮೇಲೆ ಲವ್ ಆಗಿದ್ದಕ್ಕಾ? ದಿವ್ಯಾ, ಇಲ್ಲ, ನಿನಗೆ ನನ್ನ ಮೇಲೆ ಲವ್ ಆಗಿರೋದಕ್ಕೆ. ಹೌದು, ನಂಗೆ ಗಿಫ್ಟಲ್ಲಿ ಮಾವ, ಖಾಲಿ ಕೈಯಲ್ಲಿ ಬಂದಿದೆಯಲ್ಲ. ಭರತ್ ಅವಳ ಮಾತು ಕೇಳಿ ತಲೆ ಮೇಲೆ ಕೈ ಇಟ್ಟು ಅವಳ ಪಕ್ಕಕ್ಕೆ ಮಲಗಿ ಅಯ್ಯೋ ದೇವ್ರೆ ಅಂತ ನಗ್ತಾನೆ. ದಿವ್ಯಾ ಎದ್ದು ಕೂತು, ಹಾಗಾದರೆ ಗಿಫ್ಟ್ ತರಲಿಲ್ವಾ, ಹೋಗು ಅಂತ ಮುಖ ಊದಿಸ್ಕೊಂಡು ಅವನಿಗೆ ಬೆನ್ನು ಮಾಡಿ ಕೂತ್ಲು. ಭರತ್ ಒಳ್ಳೆ ಮಗು ಸಹವಾಸ ಆಯ್ತಲ್ಲ ಅಂತ ತಾನು ಎದ್ದು ಕೂತು ತನ್ನ ಪ್ಯಾಂಟ್ ಪಾಕೆಟ್ ಒಳಗಡೆ ಕೈ ಹಾಕಿ ಕಾಲ್ಗೆಜ್ಜೆ ತೆಗೆದು ಅವಳ ಮುಂದೆ ಹಿಡಿದು ಜಲ್ ಜಲ್ ಅನ್ನಿಸ್ದ. ಅದನ್ನು ನೋಡಿ ದಿವ್ಯಾಗೆ ಎಲ್ಲೆಲ್ಲದ ಖುಷಿ. ತನ್ನ ಎರಡೂ ಕೆನ್ನೆ ಮೇಲೆ ಎರಡೂ ಕೈ ಇಟ್ಟು, ಐ ಗೆಜ್ಜೆ ನಂಗ ಮಾವ. ಭರತ್ ಹೌದು ಅಂತ ತಲೆ ಆಡಿಸ್ದ. ದಿವ್ಯಾ ಕೈ ಚಾಚಿ ಅವನ ಕೈ ಹಿಂದೆ ತಗೊಳಕ್ಕೆ ಹೋದ್ಲು. ಭರತ್ ಅದನ್ನು ಹಿಂದೆ ತಗೊಂಡು, ಅಯ್ಯ ನಿನ್ನ ನಯನ್ ತುಂಬ ಸೈಲೆಂಟ್ ಅನ್ಕೊಂಡ್ರೆ ಒಳ್ಳೆ ಚೈಲ್ಡ್ ಥರ ಆಡ್ತೀಯಲ್ಲೇ ಅಂತ ಅವಳ ಪಾದ ಮುಟ್ಟಕ್ಕೆ ಹೋದ. ದಿವ್ಯಾ ಅವನ ಕೈ ಹಿಡಿದು, ಅಯ್ಯೋ ಮಾವ ಪಾಪ ಸುತ್ಕೊಳ್ಳುತ್ತೆ. ಭರತ್, ಈಗ ಸುಮ್ಮನೆ ಕುತ್ಕೊಳ್ಳಿಲ್ಲ ಅಂದರೆ ಮೊಖದ ಮೇಲೆ ಒಂದು ಹಾಕ್ತೀನಿ ನಿನಗೆ ಅಂತ ಇದ್ದ. ಹಾಗೆ ಸುಮ್ಮನೆ ಕುತ್ಕೊಂಡು ಅವನ್ನೇ ನೋಡ್ತಾ ಇದ್ಲು. ಭರತ್ ಅವಳ ಪಾದ ಹಿಡಿದು ತನ್ನ ತೊಡೆ ಮೇಲಿಟ್ಟು ಅವಳ ಕಾಲಿಗೆ ಗೆಜ್ಜೆ ಹಾಕ್ದ. ಹೇಗಿದೆ ಬಂಗಾರಿ? ದಿವ್ಯಾ, ಸೂಪರ್ ಮಾವ ಅಂತ ಬೆಡ್ಡಿಂದ ಜಂಪ್ ಮಾಡಿ ಇಡೀ ರೂಮ್ ತುಂಬ ಜಲ್ ಜಲ್ ಅನ್ನಿಸ್ತಾ ಓಡಾಡ್ತಾ ಇದ್ಲು. ಭರತ್ ಅವಳನ್ನು, ಏಯ್ ಈ ದಿವ್ಯಾ ಬಾಯಿಲ್ ಕೂತ್ಕೋ ಅಂತ ಎಳ್ದು ಬೆಡ್ ಮೇಲೆ ಕೂರಿಸಿ, ಮನೆಯವರೆಲ್ಲ ಮಲಗಿರ್ತಾರೆ, ಅವರನ್ನು ಎಚ್ಚರಿಸಿ ನೀನೇ ಯಾಕೆ ಆಹ್ವಾನ ಕೊಡ್ತಾ ಇದೀಯಾ? ದಿವ್ಯಾ, ಓ ಹೌದಲ್ಲ, ಸಾರಿ ಮಾವ, ಇಷ್ಟೇನಾ ಮಾವ ಗಿಫ್ಟು? ಭರತ್, ಇಲ್ಲ, ಇನ್ನೂ ಒಂದು ಲೋಡ್ ಗಿಫ್ಟ್ಸ್ ನಾಳೆ ಡೆಲಿವರಿ ಕೊಡ್ತಾರೆ ಬಿಡು, ಈಗ ನೈಟ್ ಅಲ್ವಾ ಅದಕ್ಕೆ ಬರ್ತಿಲ್ಲ ಅನ್ಸುತ್ತೆ ಅಂತ ನಗ್ತಾನೆ. ದಿವ್ಯಾ, ಏನು ಜೋಕಾ? ಭರತ್, ಹಾಗೇನಿಲ್ಲ, ಇನ್ನೇನು ಬೇಕು ಅಂತ ಕೇಳು ಬಂಗಾರಿ. ದಿವ್ಯಾ, ನನಗೆ ಸ್ವೀಟೆಸ್ಟ್ ಗಿಫ್ಟ್ ಬೇಕು. ಭರತ್, ಸ್ವೀಟೆಸ್ಟ್ ಗಿಫ್ಟ್ ಬೇಕಾ? ಅದೆಲ್ಲಿ ಸಿಗುತ್ತೆ? ದಿವ್ಯಾ, ನಿನ್ನ ಹತ್ರ. ಭರತ್, ನನ್ನ ಹತ್ರನಾ? ಏನದು ಕೇಳು. ದಿವ್ಯಾ ರೊಮ್ಯಾಂಟಿಕ್ ಆಗಿ ಅವನ ಹತ್ರ ಬಂದು, ನಂಗೊಂದು ಮುತ್ತು ಕೊಡು ಮಾವ.
ಭರತ್ಗೆ ಎದೆ ಬಡಿತ ಜೋರಾಯಿತು. ಏನು ಮುತ್ತಾ ಅಂತ ಜೋರಾಗಿ ಆಶ್ಚರ್ಯದಲ್ಲಿ ಹೇಳ್ದ. ದಿವ್ಯಾ ಅವನ ಬಾಯಿ ಮೇಲೆ ಕೈ ಇಟ್ಟು, ಮಾವ ಮುತ್ತು ಕೇಳಿದ್ರೆ ಜೀವ ಕೇಳ್ದ ಹಾಗೆ ಆಡ್ತಾ ಇದೆಯಲ್ಲ, ಯಾವಾಗಲೇ ನನಗೆ ಹೇಳ್ದೆ, ಇವಾಗ ನಿನ್ನ ಮನೆಯವರೆಲ್ಲ ಎಬ್ಸೋಕೆ ಹೊರಟಿದ್ಯಾ? ಭರತ್, ಜೀವ ಕೇಳಿದ್ರು ಬೇಕಾದ್ರೆ ಕೊಟ್ಬಿಡ್ತೀನಿ, ಮುತ್ತೆಲ್ಲ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ಅದರಲ್ಲೂ ಮದ್ವೆಗೆ ಮುಂಚೆ ಮುತ್ತು ಕೊಡೋದಾ, ನೋ ನೋ. ದಿವ್ಯಾ, ಪರವಾಗಿಲ್ಲ ಮಾವ, ಮದುವೆ ಮುಂಚೆ ಮುತ್ತು ಕೊಟ್ಟರೆ ಮಗು ಆಗಲ್ಲ, ಮುತ್ತು ಕೊಡು ಮಾವ. ಭರತ್, ಬಂಗಾರಿ ಲವ್ ಆದಮೇಲೆ ಯಾಕೋ ತುಂಬ ತುಂಟಿ ಆಗ್ತಿದ್ಯಾ ನೀನು. ದಿವ್ಯಾ, ಹ್ಞೂ ಪ್ರೀತಿ ಒಪ್ಕೊಳ್ಳೋಕೆ ಬ್ರಿಡ್ಜ್ ಹಾರಿದ್ದೀನಿ, ಈಗ ಮುತ್ತು ಕೊಡೋಕೆ ಯಾವ ಪ್ರಪಾತ ಹುಡ್ಕೊಂಡು ಹೋಗ್ಲಿ ಮಾವ ಅಂತ ನಗ್ತಾಳೆ. ಭರತ್, ಹಾಗೆಲ್ಲ ಮಾತಾಡಬೇಡ, ಇವಾಗ ಏನು ನಿಂಗೆ ಒಂದು ಮುತ್ತು ಬೇಕು ತಾನೇ, ಕೊಡ್ತೀನಿ ಅಂತ ಅವಳ ಕೆನ್ನೆಗೆ ಮುತ್ತು ಕೊಡೋಕೆ ಹೋದ. ದಿವ್ಯಾ ಅವನ್ನ ತಡೆದು, ನಾನು ಕೇಳ್ದಾಗಲೇ ಕೊಟ್ಟಿದ್ರೆ ನಂಗೆ ಖುಷಿ ಆಗ್ತಾಯಿತ್ತು, ಆದರೆ ನೀನು ನನ್ನನ್ನು ಕಾಡ್ಸಿದ್ಯಾ, ಅದಕ್ಕೆ ನಿನಗೆ ಚಿಕ್ಕ ಪನಿಷ್ಮೆಂಟ್, ಏನು ಗೊತ್ತಾ, ನೀನು ಕೆನ್ನೆಗೆ ಮುತ್ತು ಕೊಡೋ ಹಾಗಿಲ್ಲ. ಭರತ್ ಅವಳನ್ನೇ ನೋಡ್ತಾ, ಮತ್ತೆ? ದಿವ್ಯಾ ತನ್ನ ಲಿಪ್ ಮೇಲೆ ಕೈಯಿಟ್ಟು ತುಟಿಗೆ ಮುತ್ತು ಕೊಡು. Bharat, this is too much ಬಂಗಾರಿ, ಆಗಲ್ಲ ಹೋಗು. ದಿವ್ಯಾ, ಏನು ಆಗಲ್ವಾ, ಇರು ಹಾಗಾದರೆ ಮಾಡ್ತೀನಿ ಅಪ್ಪಾ ಅಂದ್ಲು. ಭರತ್, ಈ ಬಂಗಾರಿ ಅಂತ ಅವಳ ಬಾಯಿ ಮುಚ್ಚಿ ಆಯಿತು ಕೊಡ್ತೀನಿ ಅಂತ ಕಣ್ಣು ಮುಚ್ಕೊಂಡು ಮುತ್ತು ಕೊಡೋಕೆ ಹೋದ. ಅವನು ಕಣ್ಣು ಮುಚ್ಕೊಂಡಿರೋದು ನೋಡಿ ದಿವ್ಯಾ ಅವಳ ಮುಖದ ಮುಂದೆ ಚಿಕ್ಕ ಪಿಲ್ಲೋನ ಅಡ್ಡ ಹಿಡ್ಕೊಂಡ್ಲು. ಭರತ್ ಆ ಪಿಲ್ಲೋಗೆ ಕಿಸ್ ಮಾಡ್ದ. ಅದರ ಸ್ಪರ್ಶದಿಂದ ಅದು ದಿವ್ಯಾ ಅಲ್ಲ ಅಂತ ಗೊತ್ತಾಯಿತು. ಕಣ್ಬಿಟ್ಟು ನೋಡಿದ್ರೆ ಅದು ಪಿಲ್ಲೋ. ದಿವ್ಯಾ ಪಕ ಪಕ ಅಂತ ನಗ್ತಾ ಇದ್ಲು. ಭರತ್, ಯೂ ಯಾಕೆ ಹೀಗೆ ಮಾಡ್ತೀಯಾ, ಮುತ್ತು ಕೊಡು ಅಂದಿದ್ದು ನೀನು ತಾನೇ? ದಿವ್ಯಾ, ಹೌದು ನಾನೇ, ನಾನು ತಾನೇ ಮುತ್ತು ಕೇಳಿದ್ದು, ನೀನು ನೋಡಿದ್ರೆ ಕಣ್ಣು ಮುಚ್ಕೊಂಡು ಒಳ್ಳೆ ಬೆದ್ರು ಬೊಂಬೆ ಕೊಡೋ ಹಾಗೆ ಕೊಡ್ತೀಯಾ, ಏನು ಫೀಲ್ ಇರುತ್ತೆ ಅದರಲ್ಲಿ? ಐ ಕಾಂಟ್ಯಾಕ್ಟ್ ಮಾಡು ಮಾವ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮುತ್ತು ಕೊಡು ಮಾವ. ಭರತ್ಗೆ ಅವಳ ಮಾತು ಕೇಳಿ ನಾಚಿಕೆ ಜೊತೆ ಮುಜುಗರ ಜಾಸ್ತಿ ಆಗ್ತಿತ್ತು. ಅವಳ ಕಣ್ಣನ್ನೇ ನೋಡ್ತಾ ಅವಳು ಎರಡೂ ಕೆನ್ನೆ ಹಿಡಿದು ಮುತ್ತು ಕೊಡೋಕೆ ಹೋದ. ಇನ್ನೇನು ಕಿಸ್ ಮಾಡೋ ಅಷ್ಟರಲ್ಲಿ ಭರತ್ ಕಣ್ಣು ಟೇಬಲ್ ಮೇಲಿಟ್ಟಿದ್ದ ರಘುವೀರ್ ವಂಶಿ ರತ್ನಮಾಲಾ ಅವ್ರ ದಿವ್ಯಾ ಮುತ್ತು ಕೊಡೋ ಹಾಗೆ ತೆಗ್ಸಿದ ಮೂವರು ಒಟ್ಟಿಗೆ ಇರೋ ಫೋಟೋ ನೋಡಿ ಮನಸ್ಸಲ್ಲಿ ಅವ್ರ ನಂಬಿಕೆಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ಭಾವನೆ ಹುಟ್ಟಿತು. ತಕ್ಷಣ ಅವಳಿಂದ ದೂರ ಸರ್ದ. ದಿವ್ಯಾ ಅವನಲ್ಲಿದ್ದ ಆತಂಕ ನೋಡಿ, ಏನಾಯ್ತು ಮಾವ, ಯಾಕೆ ಸಡನ್ನಾಗಿ ದೂರ ಹೋದೆ ಅಂತ ಕೇಳಿದ್ಲು. ಭರತ್, ನನ್ನ ಕ್ಷಮಿಸ್ಬಿಡು ಬಂಗಾರಿ, ನಾನು ಈಗಾಗಲೇ ರಘುವೀರ್ ಅಂಕಲ್ಗೆ ಗೊತ್ತಿಲ್ಲದೆ ನಿನ್ನ ಮೇಲಿನ ಪ್ರೀತಿ ಒಪ್ಕೊಂಡು ಮೋಸ ಮಾಡಿದ್ದೀನಿ. ಈಗ ನಿನ್ನ ಜೊತೆ ಈ ರೀತಿಯೆಲ್ಲ ನಡ್ಕೊಳ್ಳೋಕೆ ನನ್ನ ಆತ್ಮಸಾಕ್ಷಿ ಒಪ್ತಿಲ್ಲ.
ನನ್ನ ಪ್ರೀತಿ ವಿಷಯನ ರಘುವೀರ್ ಅಂಕಲ್ಗೆ ಮತ್ತು ರತ್ನಮಾಲಾ ಅಮ್ಮನಿಗೆ ಹೇಳಿ ನನ್ನ ಪ್ರೀತಿಗೆ ಅವ್ರ ಒಪ್ಪಿಗೆ ಸಿಕ್ಕ ಮೇಲೇ ನಾನು ನಿನ್ನ ಜೊತೆ ಮುಂದುವರಿಯೋದು. ಅಲ್ಲಿ ತನಕ ನಾವಿಬ್ಬರು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಬಂಗಾರಿ, ಪ್ಲೀಸ್. ದಿವ್ಯಾ, ಆದರೆ ಮಾವ ನಾವು ಏನು ಅಂತ ಏನೋ ಹೇಳೋಕೆ ಹೊರಟ್ಲು. ಅಷ್ಟರಲ್ಲಿ ಹೊರಗಿಂದ ಏನೋ ಶಬ್ದ ಕೇಳಿಬಂತು. ಮನೆಯವರೆಲ್ಲ ಬರ್ತಾ ಇದ್ದಾರೆ ಅನ್ಸುತ್ತೆ ಬಂಗಾರಿ, ನಾನು ಹೋಗ್ತೀನಿ ಅಂತ ಗಡಿಬಿಡಿಯಲ್ಲಿ ಅಲ್ಲಿಂದ ಹೊರಗೆ ಹೊರಟು ಹೋದ. ಅವನು ಹೊರಗೆ ಹೋಗ್ತಿದ್ದಂತೆ ರಘುವೀರ್ ವಂಶಿ ಅವರು ಅವಳ ರೂಮಿಗೆ ಬಂದು wish you happy birthday my dear little princess ಅಂತ ಹಗ್ ಮಾಡಿದ್ರು. ಅಪ್ಪ ಅಂತ ದಿವ್ಯಾ, ಓ ನನ್ನ ರಾಜ್ಕುಮಾರಿ ಇನ್ನೂ ಮಲಗಿಲ್ಲ ಅನಿಸುತ್ತೆ, ಅಪ್ಪ ಸರ್ಪ್ರೈಸ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದೆ ಅಲ್ಲ, ಅದಕ್ಕೆ ನಿನಗೆ ನಿದ್ದೆ ಬಂದಿರಲ್ಲ, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ ಬಾ ಅಂತ ಹೇಳಿ ಕೈ ಹಿಡಿದು ಕರ್ಕೊಂಡು ಹೋಗೋಕೆ ಮುಂದಾದರು. ಅವರೊಟ್ಟಿಗೆ ಹೆಜ್ಜೆ ಹಾಕ್ದ ಅವಳ ಕಾಲ್ಗೆಜ್ಜೆ ಶಬ್ದ ಕೇಳಿ, ಏಯ್ ನಿಲ್ಲು, ಹೊಸ ಕಾಲ್ಗೆಜ್ಜೆ, ನಮಗಿಂತ ಮುಂಚೆ ಯಾರೋ ವಿಶ್ ಮಾಡಿ ಕಾಲ್ಗೆಜ್ಜೆ ಗಿಫ್ಟ್ ಮಾಡಿರೋ ಹಾಗಿದೆ, ಯಾರು ಮಾಡಿದ್ರು ಕಳ್ಳಿ ಅಂದರು. ದಿವ್ಯಾ, ಇನ್ಯಾರು, ಭರತ್ ಮಾವ. ರಘುವೀರ್ ವಂಶಿ, ಏನು ಭರತಾ ಅಂತ ಸೀರಿಯಸ್ ಟೋನಲ್ಲಿ ಕೇಳ್ತಿದ್ರು. ದಿವ್ಯಾ ಬಾಯಲ್ಲಿ ಬೆರಳಿಟ್ಟು, ಅಯ್ಯಯ್ಯೋ ಖುಷಿಯಲ್ಲಿ ಹೇಳ್ಬಿಟ್ನಾ, ಆದರೂ ತಪ್ಪೇನು, ಯಾವತ್ತೋ ಗೊತ್ತಾಗೋದು ಇವತ್ತೇ ಗೊತ್ತಾಗಲಿ ಅಂದ್ಕೊಂಡು, ಹೌದು ಅಪ್ಪ ಭರತ್ ಮಾವನೇ ಕೊಟ್ಟಿದ್ದು, ಅದು ಅಲ್ಲದೆ ನಾವು ಅಷ್ಟರಲ್ಲಿ ಹೌದು ಯಜಮಾನ್ರೆ ಭರತ್ ಕೈಲಿ ಕೊಟ್ಟು ದಿವ್ಯಾ ಪುಟ್ಟಕ್ಕೆ ಕೊಡು ಅಂತ ನಾನೇ ಹೇಳಿದ್ದು ಅಂತ ಸುಳ್ಳು ಹೇಳಿದ್ರು ಅಂಬುಜ. ರಘುವೀರ್ ವಂಶಿ, ಹೌದಾ ಸರಿ, ಈಗ ಎಲ್ಲಿ ಅವನು ಭರತ್ ಅಂತ ಕೂಗಿದ್ರು. ಅವ್ರು ಕೂಗಿದ್ ಕೇಳಿ ಭರತ್ ಅಲ್ಲಿಗೆ ಬಂದ. ಎಲ್ಲರೂ ಸೇರಿ ದಿವ್ಯಾಗೆ ವಿಶ್ ಮಾಡಿ ಒಂದೊಂದು ಉಡುಗೊರೆ ಕೊಟ್ಟು ಕೇಕ್ ಕಟ್ ಮಾಡಿಸಿ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಿದ್ರು. ಮನೆಯವರೆಲ್ಲರೂ ಇದ್ದರೂ ಕಣ್ಣಲ್ಲೇ ಮಾತಾಡ್ಕೊಳ್ತಿದ್ದ ದಿವ್ಯಾ ಭರತ್ನ ಅಂಬುಜ ಆಗಾಗ ಅಬ್ಸರ್ವ್ ಮಾಡ್ತಿದ್ರು. ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಅವರ ರೂಮಿಗೆ ಹೋದರು. ಆದರೆ ದಿವ್ಯಾ ಭರತ್ ಅಲ್ಲೇ ನಿಂತಿರೋದು ನೋಡಿ ಇವರಿಬ್ಬರು ಏನು ಮಾತಾಡ್ತಾರೆ ಅದನ್ನ ನೋಡಬೇಕು ಅಂತ ದೂರದಲ್ಲಿ ನಿಂತು ನೋಡ್ತಿದ್ರು ಅಂಬುಜ. ದಿವ್ಯಾ ಭರತ್ ಹತ್ರ ಬಂದು, ಮುತ್ಕೊಡು ಅಂದರೆ ಓಡ್ ಹೋಗ್ತೀಯ ಮಾವ? ಭರತ್, ನೋಡು ಬಂಗಾರಿ, ನಾನು ಏನು ಹೇಳೋಕೆ ಬಂದೆ ಅಂದರೆ, ಸಾಕು ಮಾವ, ನಿನಗಿಷ್ಟ ಎಲ್ಲದೂ ನನಗೂ ಬೇಡ, ಆದರೆ ಈಗ ನಾನು ನಿನ್ನ ಹತ್ರ ಬಂದಿದ್ದು ಮುತ್ತು ಕೇಳೋಕಲ್ಲ ಮಾವ. ಭರತ್, ಮತ್ತೆ? ದಿವ್ಯಾ ಅವನ ಮುಂದೆ ಒಂದು ಹಾರ್ಟ್ ಶೇಪ್ ಇರೋ ಪೆಂಡೆಂಟ್ ಹೊಂದಿದ ಚೈನ್ ಹಿಡಿದು, ಇದರಲ್ಲಿ ನಿನ್ನ ನನ್ನ ಫೋಟೋ ಇದೆ, ಇದನ್ನು ನನ್ನ ಬರ್ತ್ಡೇಗೆ ನಿನಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಇದನ್ನು ಯಾವಾಗಲೂ ನಿನ್ನ ಹತ್ರ ಜೋಪಾನ ಮಾಡ್ತೀಯ ಮಾವ? ಭರತ್ ಸ್ಮೈಲ್ ಮಾಡಿ ಅದನ್ನು ಅವಳ ಕೈಯಿಂದ ತಗೊಳಕ್ಕೆ ಹೋದ. ದಿವ್ಯಾ ಅದನ್ನು ಸಡನ್ನಾಗಿ ಹಿಂದೆ ತೆಗೆದು, ನೀನು ಮಾತ್ರ ನಿನ್ನ ಕೈಯಾರೆ ನನ್ನ ಕಾಲ್ಗೆಜ್ಜೆ ಹಾಕಿದೆ, ಆದರೆ ನಾನು ನಿನ್ನ ಕೈಗೆ ಕೊಡಬೇಕಾ? ಅದೆಲ್ಲ ಆಗಲ್ಲ, ನಾನೇ ಹಾಕ್ತೀನಿ ಅಂತ ಅವನ ಕೊರಳಿಗೆ ಆ ಚೈನ್ ಹಾಕಿದ್ಲು. ಚೈನ್ ಹಾಕಿದ ರೀತಿ ನೋಡಿ ಅವನಿಗೆ ನಗು ಬಂತು. ಏನು ಬಂಗಾರಿ, ಚೈನ್ ಒಳ್ಳೆ ತಾಳಿ ಕಟ್ಟಿದಾಗ ಕಟ್ತಾ ಇದೆಯಾ, ಈ ಚೈನ್ ಹಾಕಿ ನನ್ನನ್ನು ಅಮ್ಮ ಅವ್ರ ಗಂಡ ಮಾಡ್ಕೋಬೇಕು ಅಂದ್ಕೊಂಡಿದ್ಯಾ ಅಂತ ನಗ್ತಾನೆ.
ದಿವ್ಯಾ, ಅಮ್ಮೋರ್ ಗಂಡನಾ ನೀನಾ? ನೀನು ಅಮ್ಮೋರ್ ಗಂಡ ಅಲ್ಲ ಮಾವ, ನನ್ನ ಗಂಡ. ಅವರಿಬ್ಬರು ಮನೆಯವರ ಕಣ್ ತಪ್ಪಿಸಿ ಹೀಗೆಲ್ಲ ಮಾಡ್ತಾ ಇರೋದು ಅಂಬುಜ ಅವ್ರಿಗೆ ಸರಿ ಕಾಣಲಿಲ್ಲ. ಕೋಪದಲ್ಲಿ ಭರತ್ ಸ್ವಲ್ಪ ಬಾ ಅಂತ ಕೂಗಿದ್ರು. ಭರತ, ಆ ಅಮ್ಮ ಬಂದೆ, ಅಮ್ಮ ಕೂಗ್ತಾ ಇದ್ದಾರೆ, ನಾನು ಹೋಗ್ತೀನಿ, ನೀನು ಮಲ್ಕೋ ಹೋಗು ಬಂಗಾರಿ ಅಂತ ಹೋಗ್ತಾ ಇದ್ದ. ದಿವ್ಯಾ ಅವನ ಕೈ ಹಿಡಿದು, ನೀನು ನನಗೆ ಮುತ್ತು ಕೊಡಬೇಕು ಅಂದರೆ ನಿನಗೆ ಅಪ್ಪ ಅಮ್ಮನ ಪರ್ಮಿಷನ್ ಬೇಕು ಅಂದೆ ಅಲ್ವಾ, ಆದರೆ ನನಗೆ ಯಾರ ಪರ್ಮಿಷನ್ ಬೇಡ ಅಂತ ಅವನ ಕೆನ್ನೆಗೆ ಮುತ್ತು ಕೊಟ್ಟು ಬಾಯ್ ಮಾವ ಅಂತ ಓಡ್ ಹೋದ್ಲು. ಅದನ್ನ ನೋಡಿದ ಅಂಬುಜಾ ಅವರು ಕೋಪದಲ್ಲಿ ಕೆಂಡಮಂಡಲ. Episode one seventy. ಎಷ್ಟು ನಗ್ತೀವೋ ಅಷ್ಟೇ ಅಳ್ಬೇಕಾಗತ್ತೆ. ಅಂಬುಜಾ ಅವ್ರ ಮುಂದೆ ಭರತ್ ಬರ್ತಿದ್ದಂತೆ ಅವ್ರ ಕೋಪ ಜ್ವಾಲಾಮುಖಿಯಂತೆ ಉಕ್ತಿತ್ತು. ಏನಮ್ಮ, ಏನು ಕರೆದಿದ್ದು ಅಂದ ಭರತ್. ಅಂಬುಜ, ಇಷ್ಟೊತ್ತಿನಲ್ಲಿ ದಿವ್ಯಾ ರೂಮ್ಗೆ ಯಾಕೆ ಹೋಗಿದ್ದೆ? ಭರತ್ ಗಾಬರಿಯಿಂದ ಅವರನ್ನೇ ನೋಡಿ, ಮತ್ತೆ ಅದು ಅದು ಅಮ್ಮ, ನಾನು ದಿವ್ಯಾಗೆ ವಿಶ್ ಮಾಡೋಕೆ ಅಂತ. ಅಷ್ಟರಲ್ಲಿ ಅವ್ರ ಕೈ ಅವನ ಕಪಾಳದ ಮೇಲಿತ್ತು. ಅಮ್ಮ ಹೊಡೆದ ಈಟಿಗೆ ಶಾಕ್ ಆಗಿ ಕೆನ್ನೆ ಮೇಲೆ ಕೈ ಇಟ್ಟು ಅವರನ್ನು ನೋಡಿ ಅಮ್ಮ ಅಂದ. ಅಂಬುಜ, ಮುಚ್ಚು ಬಾಯಿ ಅಂತ ಆ ಕಡೆ ಈ ಕಡೆ ನೋಡಿ ಬಾರೋ ಅಂತ ಅವನ ಕೈ ಹಿಡಿದು ಅವ್ರ ರೂಮಿಗೆ ಎಳ್ಕೊಂಡು ಬಂದು ಡೋರ್ ಕ್ಲೋಸ್ ಮಾಡಿ ಅವನ ಕಡೆ ತಿರುಗಿ, ನೋಡು ಭರತ್, ನಾನು ನಿನಗೆ ಕೊಟ್ಟ ಸಂಸ್ಕಾರದಲ್ಲಿ ಏನಾದರೂ ಲೋಪ ಕಾಣಿಸ್ಲೇನೋ ನಿನಗೆ? ಭರತ್, ಅಮ್ಮ ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಏನಾಯಿತು ಈಗ? ಅಂಬುಜ, ಏನು ಗೊತ್ತಿಲ್ಲದವನ ಹಾಗೆ ನಾಟಕ ಆಡಬೇಡ, ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳೋಕೆ ಹೋದವನು ಬಾಗ್ಲಾಕೊಂಡು ಏನರೋ ಮಾಡ್ತಿದ್ರಿ? ಭರತ್, ಅಮ್ಮ ಅದು ಅಂತ ರಾಗ ಹೇಳ್ದ. ಸಾಕು, ನಿನ್ನ ಮತ್ತು ದಿವ್ಯಾ ನಡುವೆ ಏನು ನಡೀತಿದೆ ನನಗೆಲ್ಲ ಗೊತ್ತು, ಅದೆಲ್ಲ ತಪ್ಪು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ? ಉಂಡು ಮನೆಗೆ ಎರಡು ಬಗೆಯೋ ಕೆಲಸ ಮಾಡ್ತಾ ಇದೆಯಾ? ದೇವಸ್ಥಾನದಲ್ಲಿ ಚಪ್ಪಲಿ ಬಿಡೋ ಕಲ್ಲಿಗೂ ಗರ್ಭಗುಡಿಯೊಳಗಡೆ ಇರೋ ಮೂರ್ತಿಗೂ ಸರಿ ಹೋಗುತ್ತೇನೋ? ಯಾಕೋ ಇಂಥ ನೀಚ ಬುದ್ಧಿ ಬಂತು ನಿನಗೆ? ಭರತ್, ಅಮ್ಮ ನಾನು ನಿನ್ನ ಮಗ, ನೀನು ಹಾಕಿದ ಗೆರೆನ ಯಾವತ್ತಾದರೂ ದಾಟಿಲ್ಲ, ಅಂಥದ್ರಲ್ಲಿ ನಿನ್ನ ತಲೆ ತಗ್ಸೋ ಕೆಲಸ ಮಾಡ್ತೀಯಾ ಹೇಳಮ್ಮ? ಅದು ಹೇಗೆ ಶುರುವಾಯಿತು ಅಂತ ಗೊತ್ತಿಲ್ಲ ಅಮ್ಮ, ಬಂಗಾರಿ ಮೇಲೆ ನನಗೆ ಗೊತ್ತಿಲ್ಲದೆ ಪ್ರೀತಿ ಆಗೋಯ್ತು. ಆದರೆ ನಿನ್ನ ಮನಸ್ಸಲ್ಲಿ ಯಾವ ಭಯ ಕಾಡ್ತಾ ಇದೆಯೋ ನನ್ನ ಮನಸ್ಸಲ್ಲೂ ಅದೇ ಭಯ ಕಾಡ್ತಾ ಇತ್ತು. ರಘುವೀರ್ ಅಂಕಲ್ಗೆ ಮತ್ತು ರತ್ನಮಾಲಾ ಅಮ್ಮಗೆ ಮೋಸ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ಈಗಲೂ ಕಾಡ್ತಾ ಇದೆ ಅಮ್ಮ. ಅಂಬುಜ, ಹಾಗಿದ್ರೆ ಯಾಕೋ ಆ ಹುಡುಗಿ ಬದುಕಲ್ಲಿ ಈ ರೀತಿ ಆಟ ಆಡ್ತಾ ಇದೆಯಾ? ಅದೇನೋ ಇನ್ನೂ ಚಿಕ್ಕ ಹುಡುಗಿ, ನಿನಗೇನಾಗಿದೆ? ಭರತ್, ಅಮ್ಮ ನಾನು ಬಂಗಾರಿ ಬದುಕಲ್ಲಿ ಆಟ ಆಡ್ತಿಲ್ಲ ಅಮ್ಮ, ನಾನು ಅವಳನ್ನ ಎಷ್ಟು ಪ್ರೀತಿಸ್ತಿದ್ದೀನೋ ಅದಕ್ಕಿಂತ ಹೆಚ್ಚಾಗಿ ಅವಳು ನನ್ನ ಪ್ರೀತಿಸ್ತಾಳಮ್ಮ. ನಾನು ಅವಳ ಪ್ರೀತಿನ ಒಪ್ಕೊಂಡಿಲ್ಲ ಅಂತ ಬ್ರಿಡ್ಜ್ ಮೇಲಿಂದ ಹಾರಿದ್ಲು. ಹುಟ್ಟುಹಬ್ಬಕ್ಕೆ ಫಸ್ಟ್ ವಿಶ್ ನಾನೇ ಮಾಡಬೇಕು ಅಂತ ಆಸೆ ಪಟ್ಟಿದ್ಲು, ಅದಕ್ಕೆ ಅವಳ ಪ ಕಾಲಿಗೆ ಗೆಜ್ಜೆ ಹಾಕಿ ವಿಶ್ ಮಾಡಿದೆ ಅಷ್ಟೇ. ಈಗ ಹೇಳಮ್ಮ, ನಾನು ಮಾಡಿದ ತಪ್ಪಾ? ನಾನು ಅವಳ ಪ್ರೀತಿನ ಒಪ್ಕೊಂಡಿದ್ದೀನಿ ಹೊರ್ತು ಅವಳು ಫಿಂಗರ್ ಕೂಡ ಟಚ್ ಮಾಡಿಲ್ಲ ಅಮ್ಮ. ಅವಳು ರಾಜ್ಕುಮಾರಿ, ಅವಳು ಯಾವಾಗಲೂ ಖುಷಿಯಾಗಿರಬೇಕು ಅಂತಲೇ ನಾನು ಬಯಸೋದು. ಆದರೆ ಅವಳು ನನ್ನಿಂದ ಜೀವ ಕಳ್ಕೊತಾಳೆ ಅಂದಾಗ ಅವಳ ಪ್ರೀತಿನ ಒಪ್ಕೊಳ್ದೆ ನಾನು ಏನು ಮಾಡಲಮ್ಮ? ಅಂಬುಜ ಮನಸ್ಸಲ್ಲಿ ಏನೋ ಯೋಚಿಸಿ, ಸರಿ ನಾನು ಒಂದು ಮಾತು ಹೇಳ್ತೀನಿ, ನಡೆಸ್ಕೊಡ್ತೀಯಾ ಅಂತ ನನ್ನ ಮೇಲೆ ತಲೆ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡು. ಭರತ್ ಒಂದು ಕ್ಷಣ ಯೋಚನೆ ಮಾಡಿದೆ, ಸರಿ ಅಮ್ಮ, ನೀನು ಏನು ಹೇಳಿದರೂ ಮಾಡ್ತೀನಿ ಅಂತ ಅವ್ರ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ದ.
ಅಂಬುಜ ಅವರು ಅದನ್ನ ನಾಳೆ ಹೇಳ್ತೀನಿ, ಹೋಗಿ ಮಲ್ಕೋ ಅಂಥೇಳಿ ಅಲ್ಲಿಂದ ಕಳಿಸಿ ಬೆಡ್ ಮೇಲೆ ಕೂತು, ನನ್ನ ಕ್ಷಮಿಸ್ಬಿಡು ಭರತ್, ನಿನ್ನ ತಾಯಿಯಾಗಿ ನಿನ್ನ ಪ್ರೀತಿನ ನಾನೇ ದೂರ ಮಾಡ್ತಿದ್ದೇನೆ, ಆದರೆ ಬೇರೆ ದಾರಿ ಇಲ್ಲ ಅಂತ ಕಣ್ಣೀರು ಹಾಕ್ತಾ ಮಲಗಿದ್ರು. ಮರುದಿನ ಬೆಳಿಗ್ಗೆ ದಿವ್ಯಾ ಸಂಭ್ರಮದಲ್ಲಿದ್ಲು. ಕಾಲಿನಲ್ಲಿ ತನ್ನ ಹುಡುಗ ಕೊಟ್ಟ ಗೆಜ್ಜೆ ಇರೋದ್ರಿಂದ ಅವಳ ಕಾಲುಗಳು ನಿಲ್ತಲೇ ಇರಲಿಲ್ಲ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಯಿಂದ ಖುಷಿಯಲ್ಲಿ ಓಡಾಡ್ತಿದ್ಲು. ರತ್ನಮಾಲ ಮತ್ತು ರಘುವೀರ್ ಅವರು ಡೈನಿಂಗ್ ಟೇಬಲ್ನಲ್ಲಿ ಕುಳಿತು ತಿಂಡಿ ಮಾಡ್ತಾ ಅವ್ರ ಸಡಗರನ ಕಣ್ ತುಂಬಿಕೊಳ್ತಿದ್ರು. ದಿವ್ಯಾ ಕಾಲೇಜ್ಗೆ ಟೈಮ್ ಆಗಿಲ್ವಾ, ಇನ್ನು ಬೇಗ ಬಾ, ತಿಂಡಿ ಮಾಡಿ ಹೊರಡು ಅಂದರೆ, ಆ ಅಮ್ಮ ಬಂದೆ ಅಂತ ಬಂದು ಚೇರ್ ಎಳೆದು ಕೂತು, ಏನು ಸ್ಪೆಷಲ್ ಅಮ್ಮ? ರತ್ನಮಾಲ, ಇಲ್ಲಿರೋದೆಲ್ಲ ನಿನಗೇನೆ ಬಂಗಾರಿ, ನಿನಗೇನು ಇಷ್ಟ ಅದೆಲ್ಲ ಮಾಡಿದ್ದಾರೆ ಅಂಬುಜಮ್ಮ, ಅದ್ರಲ್ಲಿ ಸ್ಪೆಷಲ್ ಅಂದರೆ ಹಾಲ್ಕೋವಾ ಅಂದರು. ದಿವ್ಯಾ, ಹೌದಾ Ambujamma, thank you so much ಅಂತ ಬೇಗ ಬೇಗ ತಿಂಡಿ ಮಾಡ್ತಾ ಇದ್ಲು. ರಘುವೀರ್ ವಂಶಿ ಅವರು, ಪುಟ್ಟ ಇಷ್ಟು ಅರ್ಜೆಂಟ್ನಲ್ಲಿ ತಿಂತಾ ಇದೆಯಾ, ನಿಧಾನವಾಗಿ ತಿಂಡಿ ಮಾಡು, ಊಟ ತಿಂಡಿನ ಯಾವಾಗಲೂ ಜಿಗಿದು ತಿನ್ನಬೇಕು, ಹಾಗಾದರೆ ಹೆಲ್ತ್ಗೆ ತುಂಬ ಚೆನ್ನಾಗಿರೋದು. ದಿವ್ಯಾ, ಅದು ಅಪ್ಪ ಇವತ್ತು ನನ್ನ ಬರ್ತ್ಡೇ ಅಲ್ವಾ, ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ಕೊಂಡು ಕಾಯ್ತಾ ಇರ್ತಾರೆ, ಅದಕ್ಕೆ ಬೇಗ ಹೋಗಬೇಕು. ರಘುವೀರ್ ವಂಶಿಯವರು, ಓಹೋ ಹಾಗಾದರೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸು ನನ್ನ ರಾಜ್ಕುಮಾರಿಗೆ ಅಂತ ನಗ್ತಾರೆ. ದಿವ್ಯಾ, ಹೌದಪ್ಪ ಅಂತ ಆ ಕಡೆ ಈ ಕಡೆ ನೋಡಿ ಅಂಬುಜಮ್ಮ ಭರತ್ ಮಾವ ಎಲ್ಲಿ ಅಂದ್ಲು. ಅಂಬುಜ, ಬರ್ತಾನೆ ನೀನು ತಿನ್ನಮ್ಮ ಅಂದ. ಹಾಗೆ ಯಜಮಾನ್ರೆ ದಿವ್ಯಾ ಪುಟ್ಟನ ದೇವಸ್ಥಾನ ಕರ್ಕೊಂಡು ಹೋಗಿ ಬರೋಣಂತ ಅಂದರು. ಅಂಬುಜಮ್ಮ, ಇದ್ರಲ್ಲಿ ಕೇಳೋದೇನಿದೆ, ಕರ್ಕೊಂಡು ಹೋಗಿ ಬನ್ನಿ ಅಂದರು ರತ್ನಮಾಲ. ದಿವ್ಯಾ, ಆದರೆ ಒಂದು ನಾನು ಸಂಜೆ ಸಿಗೋದು, ಸಂಜೆ ಹೋಗೋಣ ಅಮ್ಮ ಅಂದ್ಲು. ಅಂಬುಜ ಸರಿ ಅಂತ ಒಪ್ಕೊಂಡ್ರು. ಅಲ್ಲಿಗೆ ಭರತ್ ಕೂಡ ಬಂದ. ಹೇಯ್ ಭರತ್ ಬಾ ಕೂತ್ಕೋ ತಿಂಡಿಗೆ ಅಂದರು ರಘುವೀರ್ ವಂಶಿ. ದಿವ್ಯಾ ಅವನ ನೋಡಿ ತನ್ನ ಪಕ್ಕ ಇದ್ದ ಚೇರ್ ಮೇಲೆ ಕೂತ್ಕೋ ಅಂತ ಕಣ್ಸನ್ನೆ ಮಾಡಿದ್ಲು. ಅಂಬುಜ ಅವರು ಅವಳನ್ನೇ ಅಬ್ಸರ್ವ್ ಮಾಡಿ ಭರತ್ ಕಡೆ ನೋಡಿ ಬೇಡ ಅಂತ ತಲೆ ಆಡಿಸಿದ್ರು. ಭರತ್ ಅಮ್ಮನ ಮಾತಿನಂತೆ ಬೇಡ ಅಂಕಲ್, ನಾನು ಈಗಷ್ಟೇ ಹೊರಗಡೆ ತಿಂದೆ ಅಂದ. ದಿವ್ಯಾ ತಿಂಡಿ ಮುಗಿಸಿ, ಸರಿಯಪ್ಪ ನಾ ಹೋಗ್ತೀನಿ, ನಂಗೆ ಟೈಮ್ ಆಯಿತು, ಬಾಯಪ್ಪ ಬಾಯಮ್ಮ ಅಂತ ಇಬ್ಬರ ಕೆನ್ನೆಗೆ ಮುತ್ತಿಟ್ಟು, ಬಾಯ್ ಅಂಬುಜಮ್ಮ ಅಂತ ಅವ್ರ ಕೆನ್ನೆಗೆ ಮುತ್ತಿಟ್ಟು, ಬಾ ಮಾವ ಹೋಗೋಣ ಅಂತ ಮುಂದೆ ಹೋದ್ಲು.
ರಘುವೀರ್ ವಂಶಿ ಅವರು ಹುಷಾರಾಗಿ ಬಿಟ್ರು, ಸ್ವಲ್ಪ ಬೇಗ ಬಾ ಭರತ್, ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ರೆಡಿ ಮಾಡೋಕೆ ಹೇಳಿದ್ದೆ, ಲಾಯರ್ ಆಫೀಸ್ ಹತ್ರ ಹೋಗಿ ಬರೋಣ ಅಂದರು. ಭರತ್ ಸರಿ ಅಂಕಲ್ ಅಂತ ಹೇಳಿ ಅಲ್ಲಿಂದ ಹೊರಗೆ ನಡೆದ. ಅಂಬುಜಾ ಅವರು ಅವನ ಹಿಂದೆನೇ ಬಂದು, ಭರತ್ ನಿನ್ನೆ ರಾತ್ರಿ ನಾನು ಏನು ಹೇಳಿದ್ರು ಮಾಡ್ತೀನಿ ಅಂತ ನಾನು ಪ್ರಮಾಣ ಮಾಡಿದ್ಯಾ, ಅದೇ ರೀತಿ ನಡ್ಕೋತಾ ಇದೆಯಾ ಅನ್ನೋದನ್ನು ನಾನು ನೋಡ್ತಿದ್ದೀನಿ. ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ, ಹುಷಾರಾಗಿ ಕರ್ಕೊಂಡು ಹೋಗು. ಭರತ್ ಸ್ಮೈಲ್ ಮಾಡಿ ಓಕೆ ಅಮ್ಮ ಅಂತ ದಿವ್ಯಾನ ಕಾಲೇಜ್ಗೆ ಕರ್ಕೊಂಡು ಹೊರಟ. ಆದರೆ ಅವಳ ಜೊತೆ ಮೌನವಾಗಿಯೇ ಇದ್ದ. ತುಟಿ ಬಿಚ್ಚಿ ಒಂದೆರಡು ಮಾತು ಕೂಡ ಆಡಲಿಲ್ಲ. ದಿವ್ಯಾ ಅವನ್ನ ಗಮನಿಸಿ, ಏನಾಯ್ತು ಮಾವ, ಯಾಕೆ ಹೀಗಿದ್ಯಾ, ಏನಾಯ್ತು, ನಮ್ಮತ್ತೆ ಬೈದ್ರ ನಿನಗೆ? ಭರತ್ ಅವಳನ್ನೇ ನೋಡ್ತಾ, ಅತ್ತೆನಾ, ಯಾರು ಅಂದ. ದಿವ್ಯಾ, ಇನ್ಯಾರು, ಅಂಬುಜಮ್ಮ ಅಂತಿದ್ದಾಗೆ ಸಡನ್ ಬ್ರೇಕ್ ಹಾಕಿ ಅವಳನ್ನೇ ನೋಡ್ತಾ ಕೂತ್ಬಿಟ್ಟ. ದಿವ್ಯಾ, ಏನಾಯ್ತು ಮಾವ, ಯಾಕೆ ಸಡನ್ ಬ್ರೇಕ್ ಹಾಕ್ದೆ? ಭರತ್, ಅದು ಬಂಗಾರಿ ಅದು ಅಂತ, ಹಾ ಕಾಲೇಜ್ ಬಂತು ಅದಕ್ಕೆ. ಇನ್ನೂ ಕಾಲೇಜ್ ಎಲ್ಲಿ ಬಂತು, ಇನ್ನೂ ಹತ್ತು ಹತ್ತಿ ಮುಂದೆ ಇದೆ. ಆದರೆ ಅವಳು ಎಲ್ಲ ಫ್ರೆಂಡ್ಸ್ ಅಲ್ಲೇ ಇರೋದು ನೋಡಿ, ಅಲ್ಲಿ ನೋಡು ಬಂಗಾರಿ ನಿನ್ನ ಫ್ರೆಂಡ್ಸ್ ಅಂದ ದಿವ್ಯಾ. ಅದಕ್ಕೆ ನೀನು ಬ್ರೇಕ್ ಹಾಕಿದ್ದು ಸರಿ, ನಾನು ಅವ್ರ ಜೊತೆಗೆ ಹೋಗ್ತೀನಿ, ಬಾಯ್ ಮಾವ ಅಂತ ಕಾರ್ನಿಂದ ಇಳಿದು ಹೋದ್ಲು. I am sorry ಬಂಗಾರಿ, ನಮ್ಮ ಪ್ರೀತಿ ವಿಷಯ ಅಮ್ಮನಿಗೆ ಗೊತ್ತಾಗಿ ಅವ್ರು ಅದನ್ನು ಧಿಕ್ಕರಿಸಿದ್ದಾರೆ ಅಂತ ನಿನಗೆ ಗೊತ್ತಾದರೆ ನಿನ್ನ ಮನಸ್ಸಿಗಾಗೋ ಆಘಾತನ ಹೇಗೆ ಸಹಿಸ್ಕೊಳ್ತೀಯಾ ಬಂಗಾರಿ? ಆಗಾಗೋ ನೋವನ್ನು ಭರಿಸುವ ಶಕ್ತಿನ ನನ್ನ ಬಂಗಾರಿಗೆ ಕೊಡಪ್ಪ ದೇವ್ರೇ ಪ್ಲೀಸ್ ಅಂತ ವಾಪಸ್ ಹೋದ. ತನ್ನ ಫ್ರೆಂಡ್ಸ್ ಕಡೆ ಬಂದ ದಿವ್ಯಾಗೆ ಫ್ರೆಂಡ್ಸ್ ಎಲ್ಲ ಸೇರಿ ಸರ್ಪ್ರೈಸ್ ಕೊಟ್ಟು ತುಂಬ ಉಡುಗೊರೆಗಳನ್ನು ಕೊಟ್ಟು ಅವಳ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ್ರು. ಅವಳು ಕೂಡ ಫ್ರೆಂಡ್ಸ್ಗೆಲ್ಲ ಸ್ವೀಟ್ಸ್ ಕೊಡ್ತಾ ಇದ್ಲು. ಏನೇ ಬರ್ತ್ಡೇ ಗರ್ಲ್, ತುಂಬ ಖುಷಿಯಾಗಿದ್ಯಾ, ಏನೋ ಹೊಸ ಕಳೆನೇ ಕಾಣಿಸ್ತಾ ಇದೆ ನಿನ್ನ ಮುಖದಲ್ಲಿ ಅಂದ್ಲು ಅವಳ ಫ್ರೆಂಡ್. ದಿವ್ಯಾ, ಹೌದು ಕಣೆ, ನಾನಂತೂ ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ನಾನು ಇಷ್ಟಪಟ್ಟವರೆಲ್ಲ ನನ್ನ ಜೊತೆ ಇದ್ದಾರೆ. ಈ ಪ್ರಪಂಚದಲ್ಲಿ the most happiest person ಅಂದರೆ ಅದು ನಾನೇ. ನವೀನ್, ಹೌದು ನಿನ್ನ ಹುಡುಗನ ಕತೆ ಏನಾಯಿತು, ಅವತ್ತು ನಿನ್ನ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡು ಹೋದ್ನಲ್ಲ, ಏನಾಯ್ತೆ? ದಿವ್ಯಾ, ನಾನು ಹೇಳಿದ್ನಲ್ಲ ನವೀನ್, ಭರತ್ ಮಾವ ನನ್ನ ತುಂಬ ಪ್ರೀತಿಸ್ತಾನೆ, ಆದರೆ ಒಪ್ಕೊಳ್ತಾ ಇಲ್ಲ ಅಂತ. ಅವತ್ತು ಅದನ್ನೇ ಹೇಳೋಕೆ ಹೋದ, ಆದರೆ ನಾವು ಬಿಡಬೇಕಲ್ಲ, ನೀನು ಪ್ರೀತಿ ಒಪ್ಕೊಂಡಿಲ್ಲ ಅಂದರೆ ಬ್ರಿಡ್ಜ್ ಮೇಲಿಂದ ಹಾರ್ಬಿಡ್ತೀನಿ ಅಂತ ಹಾರೇ ಬಿಟ್ಟೆ. ಆಮೇಲೆ ನಮ್ಮ ಮಾವಂಗೆ ನನ್ನ ಮೇಲಿರೋ ಪ್ರೀತಿ ಹೊರಗಡೆ ಬಂತು ಅಷ್ಟೆ. ನವೀನ್, ಬ್ರಿಡ್ಜ್ ಮೇಲಿಂದ ಹಾರಿದ್ಯಾ, ಸತ್ಕಿತ್ ಹೋಗಿದ್ರೆ ಏನೇ ಮಾಡ್ತಿದ್ದೆ, ಆಮೇಲೆ ದೆವ್ವಾಗಿ ಬಂದು ಕೂಡ ನಮ್ಮ ಮಾವನ್ ಕಾಡ್ತಿದ್ದೆ ಅಂತ ನಗ್ತಾಳೆ. ಅವಳ ಮಾತು ಕೇಳಿ ಫ್ರೆಂಡ್ಸ್ ಎಲ್ಲ ನಗ್ತಾ ಪಾಪ ಭರತ್ ಅಂತ ನಗ್ತಾರೆ. ಸರಿ ಸರಿ ನಡೀರಿ, ಕ್ಲಾಸ್ಗೆ ಟೈಮ್ ಆಯಿತು ಹೋಗೋಣ ಅಂತ ಕ್ಲಾಸ್ಗೆ ಹೋದರು.
ಸಂಜೆ ಆಗ್ತಿದ್ದಂತೆ ದಿವ್ಯ ಕ್ಲಾಸ್ ಮುಗಿಯೋ ಹೊತ್ತಿಗೆ ಭರತ್ ಕಾಲೇಜ್ಗೆ ಅವಳನ್ನ ಪಿಕ್ ಮಾಡಿ ಬಂದಿದ್ದ. ದಿವ್ಯಾ ಕ್ಲಾಸ್ ಮುಗಿಸಿ ಅವಳ ಫ್ರೆಂಡ್ಸ್ಗೆ ಬಾಯ್ ಮಾಡಿ ಕಾರಲ್ಲಿ ಬಂದು ಕೂತ್ಲು. ಲೇಟಾಗೋಯ್ತಾ ಮಾವ, ಅಂಬುಜಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು, ಆದರೆ ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದ್ರ ಜೊತೆಗೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಭರತ್ ಅವಳ ಕಡೆ ನೋಡಿದೆ ಸ್ಟೀರಿಂಗ್ ಹಿಡಿದು ಹೊರಡೋಣ. ದಿವ್ಯಾ, ಹ್ಞೂ ಸರಿ ಮಾವ, ನಿಂಗೆ ಗೊತ್ತಾ ಇವತ್ತು ಏನೆಲ್ಲ ಆಯಿತು ಅಂತ ಫ್ರೆಂಡ್ಸ್ ಮಾತಾಡಿದ್ದು, ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದು ಎಲ್ಲ ಹೇಳ್ಕೊಂಡು ನಾನು ತುಂಬ ಖುಷಿಯಾಗಿದ್ದೀನಿ.
ನಾನ್ ಸ್ಟಾಪ್ನಲ್ಲಿ ಮಾತಾಡ್ತಾ, ಇವತ್ತು ನಕ್ಕಿರೋಷ್ಟು ನಾನು ಯಾವತ್ತೂ ನಕ್ಕೇ ಇಲ್ಲ ಮಾವ. ಭರತ್ ಮಾತ್ರ ಹಾಗೆ ಮೌನವಾಗಿಯೇ ಜಾಸ್ತಿ ನಗಬೇಡ, ನಾವೆಷ್ಟು ನಗ್ತೀವೋ ಅಷ್ಟೇ ಅಳ್ಬೇಕಾಗತ್ತೆ ಅಂದ. ದಿವ್ಯಾಗೆ ಅವನ ಮಾತು ಅರ್ಥ ಆಗಲಿಲ್ಲ. ಆದರೆ ಅವನ ಸೈಲೆನ್ಸ್ ನೋಡಿ, ಯಾಕೆ ಮಾವ, ನಾನು ನೋಡ್ತಾನೆ ಇದ್ದೀನಿ, ಬೆಳಿಗ್ಗೆಯಿಂದ ಸೈಲೆಂಟ್ ಆಗಿದ್ಯಾ, ಏನಾಯಿತು ನಿಂಗೆ? ಅಷ್ಟರಲ್ಲಿ ಮನೆಗೆ ಬಂದು ಕಾರ್ ನಿಲ್ಲಿಸಿ ಮನೆ ಬಂತು, ಇಳಿ ಅಂತ ಕಾರಿಂದ ಇಳಿದು ಮನೆ ಒಳಗೆ ಹೋದ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಚೆನ್ನಾಗಿರೋ ಕತೆಗಳನ್ನ ಹಾಕ್ತಾ ಹೋಗ್ತೀನಿ.